Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ. ನಾನು ಬೆಳಗ್ಗೆಯಿಂದ ನಮ್ಮ ಮನೇಲಿದ್ದೆ, ಅಂದರೆ ಶಿವ ಮನೇಲಿದ್ದೆ. ಇವಾಗ ನೈಟ್ ಒಂದು ಸೆವೆನ್ ಓ ಕ್ಲಾಕ್ ಆಗಿದೆ. ನಾನು ಇವಾಗ ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ಚಂದುಗೆ ಇವತ್ತು ಎಳ್ಳು ಬೀರ್ತಾರಲ್ವ, ಹಂಗಾಗಿ ನಮ್ಮ ಅಮ್ಮನ ಮನೆಗೆ ಬಂದು ಚಂದುಗೂ ಕೂಡ ವಿಶ್ ಮಾಡೋಣ ಅಂದ್ಕೊಂಡು ಬಂದೆ. ಸೊ ಚಂದುದು ವಿಶಾಲ್ ಮಾರ್ಟಲ್ಲಿ ತೊಗೊಂಡ್ವಲ್ಲ, ಚಂದುದು ಔಟ್ಫಿಟ್ ಈ ಥರ ಇದೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಕತ್ಲೆ ಕತ್ಲೆ, ಹಂಗಾಗಿ ಹಂಗೆ ಅನಿಸ್ತಾ ಇದೆ. ಸೊ ಇದು ವಿಶಾಲ್ ಮಾರ್ಟಲ್ಲಿ ಅವತ್ತು ಪರ್ಚೇಸ್ ಮಾಡಿದ್ವಲ್ಲ ಅದೇನೆ. ಬನ್ನಿ ನಮ್ಮ ಮನೇಲಿ ಎಲ್ಲರನ್ನೂ ಮಾತಾಡ್ಸೋಣ. ನಂದು ಸಿಂಪಲ್ ಫ್ರೆಂಡ್ಸ್, ಈ ಥರ ಔಟ್ಫಿಟ್ ಸಿಂಪಲ್ ಆಗಿ ನಂದು ಕೂಡ ಗೌನು. ಹಬ್ಬದ ದಿನನೇ ಅಕ್ಕಂಗೆ ಫುಲ್ಲು ಟೈರ್ಡ್ನೆಸ್ ಆಗ್ಬಿಟ್ಟೈತೆ, ಹಂಗಾಗಿ ಟೀ ಕುಡಿತಾ ಕೂತಿದ್ದಾರೆ. ಆಮೇಲೆ ಲಾಸ್ಟಲ್ಲಿ ಒಬ್ರು ರಾಗ ಆಡ್ತಾರೆ ಫ್ರೆಂಡ್ಸ್. ಲಾಸ್ಟ್ ವೀಕು ವಿಡಿಯೋ ಮಾಡಿದಾಗ ಫುಲ್ಲು ಬೋಳ ಬೋಳ ಆಗ್ಬಿಟ್ಟಿದ. ಇವಾಗ ಒಂದು ಸ್ವಲ್ಪ ಏರ್ ಗ್ರೋತ್ ಆಗ್ತಿರೋದಕ್ಕೆ ಕೊಬ್ಬು ಬಂದ್ಬಿಟ್ಟೈತೆ. ನೋಡಿ ಫ್ರೆಂಡ್ಸ್, ಲುಕ್ ನೋಡಿ ಫ್ರೆಂಡ್ಸ್. ನಾನು ವ್ಲಾಗ್ ಮಾಡ್ತಿದ್ರೇನೆ ನಗ್ತಾ ಇರ್ತಾನೆ, ಎಲ್ಲೊಬ್ರು ಹಾಗೆ ಒಳೊಳಗಡೆ ನಗ್ತಾ ಇರ್ತಾರೆ. ಇವಳು ಡ್ಯಾನ್ಸ್ಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಒಂದೆರಡು ರೀಲ್ಸ್ನ ಮಾಡಿಸ್ಬಿಟ್ಟು ನಿಮ್ಮ ಜೊತೆ ಸಿಗ್ತೀನಿ. ವ್ಲಾಗನ್ನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಅಮ್ಮನ ಮನೆಗೆ ಹೋಗೋಕ್ಕೂ ಮೊದಲೇ ನಮ್ಮ ಮನೇಲಿ ಹಬ್ಬ ಮಾಡಿದ್ವಲ್ಲ, ಅದನ್ನು ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ಪುಟ್ಟದಾಗಿ ಎರಡು ರಂಗೋಲಿನ ಹಾಕ್ಕೊಂಡಿದ್ದೆ. ಸೊ ರಂಗೋಲಿ ಯಾವ ಥರ ಇದೆ ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ಹಸುಗಳನ್ನ ಕಿಚಾಯಿಸ್ಕೊಂಡು ಬಂದಿದ್ದರು ಅಪ್ಪ ಮತ್ತು ಚಿರು. ಕರುನ ಚಿರು ಕರ್ಕೊಂಡೋಗಿದ್ದ, ದೊಡ್ಡ ಹಸು ಇದೆಯಲ್ಲ ಅದನ್ನು ಅಪ್ಪ ಕರ್ಕೊಂಡೋಗಿದ್ದರು. ಸೊ ನನಗೆ ಇದೇ ಫಸ್ಟು ಈ ಥರ ಹಸುಗಳಿಗೆ ಪೂಜೆ ಮಾಡ್ತಾ ಇರೋದು. ನಮ್ಮ ಮನೇಲೂ ಯಾವುದೇ ರೀತಿಯ ಹಸುಗಳಿಲ್ಲ ಅಲ್ಲ, ಹಾಗಾಗಿದು ಶಿವ ಮನೇಲಿ ಮೊದಲನೇ ವರ್ಷದ ಹಬ್ಬ ನನಗೆ. ಸೊ ಒಂಥರ ಹೊಸ ಥರ ಖುಷಿನೇ ಕೊಡ್ತು ಅಂತಲೇ ಹೇಳ್ಬೋದು. ನಾನು ಇವ್ರಿಗೆ ನೇಮ್ನು ಕೂಡ ಕಟ್ಟಿದ್ದೀನಿ, ಮಂಗಳಗೌರಿ ಅಂತ ಚಿಕ್ಕ ಕರುಗೆ. ಆ ಕರು ಅಂದರೆ ನನಗೆ ತುಂಬ ಇಷ್ಟ. ಸೊ ನಾನು ಎಲ್ಲದಕ್ಕೂ ಕಿಚಾಯಿಸ್ಕೊಂಡು ಬಂದಮೇಲೆ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ನಾನು ಅಲ್ಲೆಲ್ಲ ಹೋಗೋಕ್ಕಾಗಲಿಲ್ಲ, ಹಂಗಾಗಿ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮನೆ ಹತ್ರ ಬಂದಮೇಲೆ ಹಸುಗಳಿಗೆ ಪೂಜೆ ಮಾಡ್ತಾಯಿದ್ವಲ್ವ, ಆವಾಗ ಅಮ್ಮನೇ ವೀಡಿಯೋ ಮಾಡಿದರು. ನಂಗೆ ವೀಡಿಯೋ ಮಾಡಿರೋದು ಕೂಡ ಗೊತ್ತಿರಲಿಲ್ಲ. ವೀಡಿಯೋ ಇದು ನನಗೆ ಸರ್ಪ್ರೈಸ್ ಆಗಿತ್ತು ಅಂತಲೇ ಹೇಳ್ಬೋದು. ನನಗೊಂದು ಮೊದಲನೇ ವರ್ಷದ ಹಬ್ಬ ಅನ್ನೋ ಮೆಮೊರಿ ಕೊಡುತ್ತೆ ಈ ವಿಡಿಯೋ ಅಂತಲೇ ಹೇಳ್ಬೋದು. ಈ ವಿಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ ಅಂತಂದ್ರೂ ನನಗೆ ಆ್ಯಡ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹೇಗಿದ್ರೂ ಇರಲಿ, ಒಂದು ಮೆಮೊರಿ ಕ್ರಿಯೇಟ್ ಆಗುತ್ತೆ. ಸೊ ನಾನು ಒನ್ ಇಯರ್ ಟೂ ಇಯರ್ಸ್ ಬಿಟ್ಕೊಂಡು ನೋಡ್ತಂದ್ರೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ ಅಂದ್ಬಿಟ್ಟು ವೀಡಿಯೋನು ಕೂಡ ಆ್ಯಡ್ ಮಾಡಿದೆ.
ಫ್ರೆಂಡ್ಸ್, ಚಂದು, ನಾನು, ಅಮ್ಮ ಆ್ಯಂಡ್ ಅಕ್ಕ ಎಲ್ಲರೂ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ನಿಯರ್ ಇರೋದ್ರಿಂದ ಹೋಗಿದ್ದು ಬರೋಣ ಅಂತ ಹೇಳಿದ್ರು. ಹಂಗಾಗಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಫ್ರೆಂಡ್ಸ್, ಫೈನಲಿ ನಾವು ಗಣಪತಿ ದೇವಸ್ಥಾನ ಹತ್ರ ಬಂದ್ವಿ. ಗಣಪತಿ ದೇವಸ್ಥಾನ ಹತ್ರ ಬಂದಮೇಲೆ ಗಂಧದ ಕಡ್ಡಿ ಕರ್ಪೂರನ ನಾವು ಯಾವಾಗಲೂ ಈಚೆಗಡೆನೇ ಹಚ್ಕೊಳ್ತೀವಿ. ಒಳಗಡೆ ಪೂಜೆ ಸಾಮಾನು ಜೊತೆ ಕೊಟ್ಬಿಟ್ರೆ ಅವರು ಸುಮ್ಮನೆ ಸೈಡಲ್ಲೇ ಇಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಅಷ್ಟೇ ಹೊರ್ಗಡೆನೇ ಹಚ್ಕೊಂಡು ಬಿಡ್ತೀವಿ. ನಮಗೂ ಒಂಥರ ಸಮಾಧಾನ ಇರುತ್ತೆ. ಸೊ ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ನಿಮಗೂ ಕೂಡ ದರ್ಶನ ಮಾಡಿಸಿದ್ದೀನಿ. ಸೊ ನಮಗೆ ಬೇಕಾಗಿರುವಂಥ ಸಾಮಾನುಗಳು ಗಣಪತಿ ದೇವಸ್ಥಾನದಲ್ಲೇ ಈ ಥರ ಇಟ್ಟಿರ್ತಾರೆ. ಪೂಜೆ ರಿಲೇಟೆಡ್ ಹಾಗೆ ಬುಕ್ಸ್ಗಳೆಲ್ಲನೂ ಇಟ್ಟಿರ್ತಾರೆ, ವಿಗ್ರಹಗಳೆಲ್ಲ ಇಟ್ಟಿರ್ತಾರೆ. ಬೇಕು ಅಂದರೆ ತಗೊಳ್ಬೋದು. ಹಾಗೆ ಅಲ್ಲೇ ಒಂದು ಈ ಥರ ಒಂದು ಫೋಟೋ ಕ್ಯಾಪ್ಚರ್ ಮಾಡ್ಕೋಬೇಕಾದ್ರೆ ವೀಡಿಯೋನೂ ಆಗಿತ್ತು. ನೆಕ್ಸ್ಟು ಪಕ್ಕದಲ್ಲೇ ಇರುವಂತಹ ರಾಘವೇಂದ್ರ ದೇವಸ್ಥಾನಕ್ಕೂ ಕೂಡ ಹೋದ್ವಿ. ಅಂದರೆ ಗಣಪತಿ ದೇವಸ್ಥಾನ ಮತ್ತು ರಾಘವೇಂದ್ರ ದೇವಸ್ಥಾನ ಅಪೋಸಿಟ್ ಅಪೋಸಿಟ್ ಇರೋದು. ಹಂಗಾಗಿ ಹೋಗಿದ್ದು ಬಂದ್ವಿ ಅಲ್ಲಿಗೂ ಕೂಡ. ಅಲ್ಲೇ ಆದಮೇಲೆ ಬರೋದಾರಿಲ್ಲೇ ಅನ್ನಪೂರ್ಣೇಶ್ವರಿ ದೇವಸ್ಥಾನ ನಮ್ಮ ಏರಿಯಾದಲ್ಲೇ ಇರೋದು. ಈ ಮೂರು ದೇವಸ್ಥಾನನೂ ನಮ್ಮ ಏರಿಯಾದಲ್ಲೇ ಇರೋದು. ಹಾಗೆ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೂ ಕೂಡ ಹೋಗಿದ್ದು ಮನೆಗೆ ಬಂದ್ವಿ. ಚಿರು ಮತ್ತು ನಾವು ಬಂದಿದ್ದು ಸಾಯಂಕಾಲ. ಹಂಗಾಗಿ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಂಟೂವರೆ ಆಗ್ತಾ ಇದೆ. ನಾನು ಮತ್ತು ಚಿರು ಇವಾಗ ಶಿವು ಅವ್ರನ್ನ ಪಿಕಪ್ ಮಾಡೋಕೆ ಹೋಗ್ತಾ ಇದ್ದೀವಿ. ಸೊ ಅವರು ಮತ್ತು ನಾನು ಚಿರು ಮೂರು ಜನನೂ ಅವರ ತಾತನ ಮನೆಗೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡಿದ್ವಿ. ಅವರ ತಾತನ ಮನೆಗೆ ಹೋಗಿದ್ದು ಬಂದಮೇಲೆ ನೆಕ್ಸ್ಟು ಊರಿಗೆ ಹೋಗೋದಷ್ಟೆ. ಫ್ರೆಂಡ್ಸ್, ತಾತನ ಮನೆಗೆ ಹಬ್ಬಕ್ಕೆ ಇನ್ವೈಟ್ ಮಾಡಿದರು. ಹಾಗಾಗಿ ತಾತನ ಮನೆ ಹತ್ರ ಬಂದ್ವಿ. ಅಲ್ಲಿ ದನಗಳನ್ನೂ ಕೂಡ ಸಾಕಿದ್ದಾರೆ, ಅದನ್ನು ಕೂಡ ಕಿಚಾಯಿಸ್ಕೊಂಡು ಬಂದು ಕಟ್ಟಾಕಿದ್ರು. ಸೊ ಚಿರು ಮತ್ತು ತಾತ ಮಾತಾಡ್ತಾಯಿದ್ರು. ಆ ವಾಯ್ಸ್ನ ಮ್ಯೂಟ್ ಮಾಡಿಲ್ಲ. ಸೊ ನೋಡ್ಕೊಂಡು ಬನ್ನಿ ಆ ವಿಡಿಯೋನು ಕೂಡ.
ಬೂದಿಯಲ್ಲಿ ಆಗಿಲ್ವಾ ನಿಮ್ಮ ಎಲ್ಲೆಲ್ಲಿ?
ಉದ್ದಕ್ಕೂ ಹಾಕುರಾ?
ಹ್ಞೂ, ಹಿಂಗೆ ಅಡ್ಡಾಡ್ದಾಗ ಹಾಕ್ತಾರೆ ಮೂರ್ತಾವ.
ನಮ್ಮೂರಲ್ಲಿ ಉದ್ದಕ್ಕೂ ಹಾಕಿಲ್ಲ, ಮೂರೇ ಮೂರು ಬೆಂಕಿ ಹಾಕೋರು ಅಷ್ಟೇ.
ಹಾಂ ಹಾಂ, ಮೂರೇ ಮೂರು ಬೆಂಕಿ. ಹ್ಞೂ, ಗೂಳಿ ಹಾಕ್ಬಿಟ್ಟು ಏನಾದ್ರು ಕಿತ್ತಾಕ್ಬಿಟ್ಟಾಗ. ಹಾಂ
ನಾನ್ ಬೆಳಗ್ಗೆ ಬಂದಿದ್ರೆ ಅವ್ನು ತುಸುಕಿದ್ದೆ ಅದ್ದಿಸ್ಬಿಡ್ತೀನಿ.
ಹಾಂ, ಓ ಪಟ್ನ ಬರೀಕತ್ತಲ್ಲ ಕಿತ್ತಾಕ್ಬಿಟ್ಟ.
ಓಹೋ, ಎಲ್ಲಿ ಗಂಟೆ ಐತೆ ಬೆಂಕಿ ಅಲ್ಲಿ ಗಂಟೆ ಕಡ್ಡಿ ತಗೊಂಡು ಎದ್ದಿಸ್ಬಿಡ್ತೀನಿ.
ಹ್ಞೂ, ಬದಾವ ಬೇಸ್ಕಲ ಹಂಗಾದ್ರೆ ಹಂಗಾರೆ ಮುಂದಕ್ಕೆ ನೀನೇ ಬಂದ್ಬಿಡಪ್ಪ ಹಂಗಾರೆ. ಹಾಂ ಹಾಂ, ಮುಂದೆ ಮುಂದೆ ವರ್ಷಕ್ಕೆ ಹಾಂ ಬಂದ್ಬಿಡ, ನೀನೇ ಎದೆ ಬಿಡುವಾಗ.
ಮುಂದೆ ಮುಂದೆ ವರ್ಷಕ್ಕೆ ನೋಡ್ತೀನಿ, ಬರ್ತೀನಿ, ಆದ್ರೆ ನೋಡ್ತೀನಿ.
ಹಾಂ, ಏನು
ಬ ಬಂದ್ರೆ ಅಮ್ಮ ಏನಾರ ಬಂದ್ರೆ ಬರ್ತೀನಿ.
ಹಾಂ, ಅಮ್ಮ ಬರ್ದವ್ರು ಏನಂತ ನಾನು ಕರಿತಾನೆ ಬಾ.
ಸರಿ.
ಹಾಂ ಹ್ಞೂ ಸರಿ ಬಾ.
ಹಾ,
ಸುಬ್ಬಿ ಹ್ಞೂ ಯಾಕಂತ ಬನ್ನಿಲ್ಲ ಅಂತಲ್ಲ, ಬನ್ನಿಲ್ಲ ಅಂತಲ್ಲ,
ಸುಬ್ಬಿ ಬರ್ಲಿಲ್ಲ, ಗೊತ್ತಿಲ್ಲ, ಬರ್ಲಿಲ್ಲ.
ಹೋಗಿದ್ಯಂತ.
ಹಾ, ಬಂದಿತ್ತು,
ಹಾಂ,
ಆದ್ರೆ ನಾನ್ ನೋಡ್ಲಿಲ್ಲ.
ನೋಡಲಿಲ್ವ ನೀನು?
ಹ್ಮ್,
ಎಲ್ಲಿ ಹೋಯ್ತಿದೆ ಏನು ನೋಡಪ್ಪ.
ಫ್ರೆಂಡ್ಸ್, ಇವಾಗ ತಾತನ ಮನೆಯಿಂದ ನಮ್ಮ ಮನೆಗೆ ಹೋಗ್ತಾ ಇದ್ವಿ. ಸೊ ಇವತ್ತಿನ ಡೇ ಇಲ್ಲಿಗೆ ಕಂಪ್ಲೀಟೆಡ್ ಅಂತಲೇ ಅನಿಸ್ಬೋದು. ನಮ್ಮ ಮನೆಗೆ ಹೋದ್ಮೇಲೆ ನಾನು ಯಾವುದೇ ರೀತಿ ವೀಡಿಯೋನೂ ಕೂಡ ಮಾಡೋಕ್ಕಾಗಲಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿತ್ತು. ಹೋಗ್ಬಿಟ್ಟು ಮಲ್ಕೊಂಡ್ಬಿಟ್ರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊಂಡಿಲ್ಲ. ಸೊ ಮಂಡ್ಯ ನಿಯರೇ ಇರೋದ್ರಿಂದ ಇಲ್ಲಿಂದ ಒಂದು ಕಾಲು ಗಂಟೆಗೆಲ್ಲ ನಮ್ಮ ಮನೆ ರೀಚ್ ಆಗ್ಬೋದು. ಇದು ನೆಕ್ಸ್ಟ್ ಡೇ ನಾನು ಇದೇ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ಮಂಗಳವಾರ ಆಗಿರೋದ್ರಿಂದ, ಸಂಕ್ರಾಂತಿ ಹಬ್ಬ ಸೋಮವಾರ ಇತ್ತಲ್ವ, ಮಂಗಳವಾರನೂ ಆಗಿರೋದ್ರಿಂದ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ತಿಂಡಿಗೆ ನಾನಿವತ್ತು ಚಪಾತಿ ಮತ್ತು ಅವರೆಕಾಳ್ದು ಗ್ರೇವಿ ಬರುತ್ತಲ್ಲ ಅದನ್ನು ಮಾಡ್ಕೊಂಡಿದ್ದೆ. ಜೊತೆಗೆ ಬಾಳೆಕಾಯಿ ಬಜ್ಜಿನೂ ಮಾಡ್ಕೊಂಡಿದ್ದೆ. ಫ್ರೆಂಡ್ಸ್, ಇವಾಗ ಊಟ ಟೈಮ್ ಆಗಿದ್ದೆ. ನಮ್ಮ ಅಮ್ಮನ ಮನೇಲಿ ಹೊಸಡುಕು ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಎಲ್ಲ ಸಂಕ್ರಾಂತಿ ಹಬ್ಬ ಆಯ್ತಲ್ವ, ಹಂಗಾಗಿ ಇವಾಗ ಊಟ ರೆಡಿ ಆಗ್ತಾ ಇದೆ. ಏನೇನು ಮಾಡಿದ್ದಾರೆ ಗೊತ್ತಾ? ಒಂದ್ ಕಡೆ ಚಿಕನ್ ಚಾಪ್ಸ್ ಆಗ್ತಿದೆ, ಇನ್ನೊಂದ್ ಕಡೆ ಕಬಾಬ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಚಿಕನ್ ಚಾಪ್ಸ್ ರೆಡಿ ಆಗಿದೆ ಆಲ್ಮೋಸ್ಟು. ಫ್ರೆಂಡ್ಸ್, ಚಿಕನ್ ಚಾಪ್ಸು ಕೂಡ ರೆಡಿ ಆಗಿದೆ. ಇವಾಗ ತಾನೇ ಖಾರ ಹಾಕಿದ್ದಾರೆ, ಅದು ಕುದಿ ಬರಬೇಕು. ನಮ್ಮನೇಲಿ ಚಿಕನ್ ಸಾಂಬಾರು ಯಾರು ಇಷ್ಟಪಡಲ್ಲ, ಚಿಕನ್ ಚಾಪ್ಸೇ ಇಷ್ಟಪಡೋದು. ಹಾಗಾಗಿ ನಾನು ಕಬಾಬ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ, ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಚಿಕನ್ ತರಬೇಕು ಅಂತ ಅಂದ್ಕೊಂಡ್ರು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಮಿಕ್ಸ್ ಮಾಡಿದ್ರೆ ಕಬಾಬು ಕೂಡ ರೆಡಿ ಆಗುತ್ತೆ. ಮೇಡಮ್ ಅವರು ಭಟ್ರಾಗ್ಬಿಟ್ಟಿದ್ದಾರೆ, ಹಂಗಾಗಿ ಟವಲ್ನ ಹೆಗ್ಲು ಮೇಲೆ ಹಾಕೊಂಡ್ಬಿಟ್ಟಿದ್ದಾರೆ. ಫ್ರೆಂಡ್ಸ್, ನಮ್ಮ ಪಾಪಂಗೆ ಹುಷಾರಿಲ್ಲ, ಹಾಗಾಗಿ ಸ್ಕೂಲ್ಗೆ ಹೋಗ್ದಂತೆ ಮನೇಲೇ ಉಳ್ಕೊಂಡಿದ್ದಾನೆ. ಅವನಿಗೆ ಜಾಸ್ತಿ ಜ್ವರ ಮತ್ತು ಇನ್ನೊಂದೇನು ಶೀತ ಆಗ್ಬಿಟ್ಟಿದೆ. ಈ ವೆದರ್ಗೆ ಹಂಗೆ ಅನಿಸುತ್ತೆ, ಒಬ್ರಿಗಾದ್ಮೇಲೆ ಒಬ್ರಿಗೆ ಬರ್ತಾನೆ ಇದೆ. ಸೊ ಅಡುಗೆ ಆಗೋಷ್ಟರಲ್ಲಿ ನಾವು ತೋಟದ ಕಡೆಗೆ ಒಂದು ರೌಂಡ್ ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ಸೊ ಇಲ್ಲಿಗೆ ಬಂದ ತಕ್ಷಣ ಏನೋ ಒಂಥರ ಖುಷಿ ಆಗಿಬಿಡುತ್ತೆ, ಒಂಥರ ಪಾಸಿಟಿವ್ ವೆಬ್ಸ್ ಅಂತಲೇ ಹೇಳ್ಬೋದು ಇದೆಲ್ಲ. ನನಗೆ ಅಂಬು, ಎಲೆ ಅಂಬು ಈ ಥರ ಹಬ್ಕೊಂಡೋಗಿರೋದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಕಬ್ಬು ನೋಡ್ತಾ ಇರ್ಬೋದು. ಆ ಕಡೆ ಬಂತು ಅಂತಂದರೆ ಶುದ್ಧ ದಾಸವಾಳ ಅಂತ ಹೇಳ್ತಾರೆ, ನಾನು ಅದನ್ನು ಉದ್ದಿನ ದಾಸವಾಳ ಅಂತಲೇ ಹೇಳೋದು. ಸೊ ನೋಡ್ತಾ ಇರ್ಬೋದು, ಅದು ಎಲೆನೂ ಕೂಡ ಅದೇ ಥರ ಇರುತ್ತೆ, ಹೂವು ಮಾತ್ರ ಈ ಥರ ಈ ಥರ ಇರುತ್ತೆ. ಸೊ ಹಾಗಾಗಿ ನಾನು ಆ ಥರ ಹೇಳ್ತೀನಿ. ನಿಮ್ಮ ಕಡೆ ಇದನ್ನು ಏನಂತ ಹೇಳ್ತೀರಾ ಅಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನನಗೂ ಹೇಳಿ. ಆ ಕಡೆ ಈ ಕಡೆ ಬಂತು ಅಂತಂದರೆ ಹಾಗಲಕಾಯಿ ಹಂಬು, ಹಾಗಲಕಾಯಿ ಹಂಬಾಗಿರ್ಬೋದು, ಇಲ್ಲಿ ಬದನೆಕಾಯಿ ಗಿಡಗಳಾಗಿರ್ಬೋದು, ನೋಡ್ತಾ ಇರ್ಬೋದು. ರೋಸ್ ಗಿಡ, ಲೆಮನ್ ಗ್ರಾಸ್. ಫ್ರೆಂಡ್ಸ್, ಇದನ್ನು ಟೀಗೆಲ್ಲ ಹಾಕ್ಕೊಂಡು ಕುಡಿತಾರೆ. ಸೊ ಇಲ್ಲಿ ಬದನೆಕಾಯಿ ಗಿಡ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ.
ಫ್ರೆಂಡ್ಸ್, ಇದು ನಮ್ಮ ಕಡೆ ಗಣಕೆ ಹಣ್ಣು ಅಂತ ಹೇಳ್ತೀವಿ. ಇದನ್ನು ಈ ಥರ ಬಿಡಿಸ್ಕೊಂಡು ತಿಂತೀವಿ. ಸೊ ಈ ಸೊಪ್ಪನ್ನ ಯಾವಾಗ ಕೆಮ್ಮು ಜಾಸ್ತಿ ಆಗುತ್ತೆ ಇದನ್ನೇ ಸಪ್ರೇಟು ಪಲ್ಯ ಮಾಡಿಕೊಡ್ತಾರೆ ನಮ್ಮ ಕಡೆ. ಕೆಮ್ಮು ಬೇಗನೆ ಹೊರಟೋಗ್ಬಿಡುತ್ತೆ. ಈ ಥರ ಹಣ್ಣುಗಳ್ನು ತಿಂತು ಅಂತಂದರೆ ಕೆಮ್ಮು ಬರಲ್ಲ ಅಂತೆ. ನಾನು ಆವಾಗವಾಗ ತೋಟದ ಕಡೆ ಬಂದಾಗ ಇದನ್ನ ಬಿಡಿಸ್ಕೊಂಡು ತಿಂತಾ ಇರ್ತೀನಿ. ಒಂದಿನ ಬಿಟ್ಕೊಂಡು ಬಂತು ಅಂತಂದರೆ ಅನ್ನ ಆಗಿರುತ್ತೆ. ಫ್ರೆಂಡ್ಸ್, ಇಲ್ಲಿ ನೀವು ಎರಡು ಥರ ಚೆಂಡು ನೋಡ್ಬೋದು. ಇದೊಂದು ನೋಡ್ತಾ ಏನು ನೋಡ್ತಾ ಇದ್ದೀರಾ, ಇದು ಈ ಥರ ಚೆಂಡು ಹೂವು. ಇದೇನು ನೋಡ್ತಿದ್ದೀರಾ, ಇದು ಈ ಥರ ಚೆಂಡು ಹೂವು. ಬಟ್ ಇದು ಇವೆರಡು ಬೇರೆ ಬೇರೆ ಥರ ಇರೋದ್ರಿಂದ ಇದನ್ನು ನಮ್ಮ ಕಡೆ ಗಂಡು ಚೆಂಡು ಹೂವು ಅಂತ ಕರೀತಾರೆ. ಏನು ಆಲ್ಮೋಸ್ಟ್ ಈ ಗಿಡ ಇತ್ತು ಅಂತಂದರೆ ಕಿತ್ತಾಕ್ಬಿಡ್ತಾರೆ. ಯಾಕಂದರೆ ಜಾಸ್ತಿ ಕ್ವಾಂಟಿಟಿಲಿ ಬೆಳೆದಿರ್ತಾರಲ್ಲ, ಅವ್ರ ಹತ್ರ ಏನಾದ್ರು ಈ ಗಿಡ ಇತ್ತು ಅಂತಂದರೆ ಕಿತ್ತಾಕ್ಬಿಡ್ತಾರೆ. ಇದನ್ನು ಮಾಮೂಲಿ ಚೆಂಡು ಹೂವು ಅಂತ ಕರೀತಾರೆ, ಇದನ್ನು ಗಂಡು ಚೆಂಡು ಹೂವು ಅಂತ ಕರೀತಾರೆ. ಇದು ಟೂ ಡೇಸ್ ವ್ಲಾಗ್ ಆಗಿರುತ್ತೆ ನಂದು. ಸೊ ಟೂ ಡೇಸ್ ವ್ಲಾಗನ್ನು ನಾನು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ನಾಳೆ ಬರುತ್ತೆ. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಸ್ಕಿಪ್ ಮಾಡದೆ ಹೆಂಡರ್ಗೂ ನೋಡಿ ಇವತ್ತಿನ ನನ್ನ ರೊಟೀನ್ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ನೋಡ್ಬೋದು. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಒಂದು ರೌಂಡ್ ಚೆನ್ನಾಗಿ ಸುತ್ತಾಯಿತು ತೋಟದಲ್ಲೆಲ್ಲ. ಇಲ್ಲಿ ಒಂಥರ ಬಂತು ಅಂತಂದರೆ ಎಷ್ಟೇ ಬೇಜಾರಾಗಿದ್ರು ಥರ ಹೋಗ್ಬಿಡುತ್ತೆ. ಪಪ್ಪಾಯ ಅಂತೂ ತುಂಬಾ ಬಿಡ್ತು ಅಂತಲೇ ಹೇಳ್ಬೋದು. ಇಲ್ಲಿ ನನ್ನ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದಿರಲ್ಲ, ಎರಡು ಗಿಡ ಅದಾಗಿರ್ಬೋದು, ಎಲ್ಲಾಗಿರ್ಬೋದು. ಆ್ಯಂಡ್ ಈ ಕಡೆ ಒಂದು ಕಾಣಿಸ್ತಾ ಇದೆ. ಎಲ್ಲ ಬೇವ್ರಗಾಯಿ ಅಂತ ಕರೀತಾರಲ್ಲ, ಅಷ್ಟ್ರ ಮಟ್ಟಕ್ಕೆ ಬಂದಿದೆ. ಒಂದು ವಾರಕ್ಕಿಲ್ಲ ಅಂದರೆ ಒಂದು ಮೂರರಿಂದ ನಾಲ್ಕು ಹಣ್ಣುಗಳ ಹಾಕ್ತಾ ಇದೆ. ಸೊ ಗಿಡಗಳನ್ನ ಪ್ರೀತಿಯಿಂದ ನೋಡ್ಕೊಳ್ತು ಅಂತಂದರೆ ಅದ್ರ ಫಲಗಳು ನಮಗೆ ನಾವು ಎಕ್ಸ್ಪೆಕ್ಟೇ ಏನು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀವಿ ಅದಕ್ಕಿಂತ ಚೆನ್ನಾಗೇ ಕೊಡುತ್ತೆ. ಏನೇ ಆದರೂ ಅಷ್ಟೇ, ಪ್ರಾಣಿಗಳು ಮತ್ತು ನಾವು ಗಿಡ ಮರಗಳನ್ನ ನೀಟಾಗಿ ನೋಡ್ಕೊಬಿಡ್ತು ಅಂದರೆ ಅವ್ರು ಯಾವತ್ತೂ ನಮಗೆ ಮೋಸ ಮಾಡಲ್ಲ ಅಂತ ನನ್ನ ಒಪಿನಿಯನ್ನು. ಅದೇ ರೀತಿ ನಂಬ್ಕೊಂಡಿರೋದು. ನಾನು ಹೇಳ್ಕೊಬೇಕು ಅಂತಂದರೆ ಜನಗಳನ್ನ ಜಾಸ್ತಿ ನಂಬಕ್ಕೋಗಲ್ಲ. ಪ್ರಾಣಿ ಪಕ್ಷಿ ಆ್ಯಂಡ್ ಗಿಡಗಳು ಆ ಥರ ಜಾಸ್ತಿ ನಂಬ್ತೀನಿ. ಯಾಕಂದರೆ ಮನುಷ್ಯರು ಹೆಂಗೆ ಅಂತಂದರೆ ಮುಂದೆ ಮಾತಾಡ್ಬಿಟ್ಟು ಮುಂದೆ ಹೊಗಳ್ಬಿಟ್ಟು ಹಿಂದೆ ಬೈಯೋರು ಇದ್ದಾರೆ. ಅವ್ರನ್ನ ತುಂಬ ನೋಡ್ಬಿಟ್ಟಿದ್ದೀನಿ. ಹಾಗಾಗಿ ನನಗೆ ಬೇಕಾಗಿರೋರನ್ನ ಮಾತ್ರ ನಾನು ನಂಬ್ತೀನಿ, ಬೇರೆಯವ್ರನ್ನೆಲ್ಲ ಬಕೆಟ್ ಹಿಡಿಯೋರ್ನೆಲ್ಲ ನಂಬಲ್ಲ. ಇದು ಯಾಕೆ ಅಂತ ಹೇಳ್ತೀನಿ, ಈ ಮಾತನ್ನ ಯಾಕೆ ಹೇಳ್ದೆ ಅಂತ. ನನಗೆ ಬಕೆಟ್ ಹಿಡಿಯೋರು ಕಂಡ್ರೂ ಆಗಲ್ಲ, ಕೇಳಿಸ್ಕೊತೀನಿ, ಈ ಕಡೆ ಕೇಳಿಸ್ಕೊತೀನಿ, ಈ ಕಡೆ ಬಿಡ್ತೀನಿ. ಹೊಗಳೋರು ಯಾವತ್ತೂ ನಮಗೆ ಒಳ್ಳೇದನ್ನ ಬಯಸಲ್ಲ ಅಂತ ನನ್ನ ಒಪಿನಿಯನು. ಸೊ ಮುಂದೆ ಹೊಗಳ್ಬಿಟ್ಟು ಹಿಂದೆ ಮಾತಾಡೋರು ಇರ್ತಾರೆ, ಕೇರ್ಫುಲ್ಲಾಗಿರ್ಬೇಕಷ್ಟೇ ಇವತ್ತಿನ ದಿನಗಳಲ್ಲಿ.
ಅಲ್ವಾ ಫ್ರೆಂಡ್ಸ್? ನಿಜನಾ? ನಿಮಗೂ ಯಾವಾಗಾದ್ರು ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಹೇಳಿ. ನನಗೆ ಬರ್ತಾ ಬರ್ತಾ ಇವಾಗ ಹೊಸ ಹೊಸ ಎಕ್ಸ್ಪೀರಿಯೆನ್ಸ್ಗಳು ಆಗ್ತಾಯಿದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿದೆ. ಸುತ್ತಮುತ್ತ ಇರ್ತಾರೆ, ಕೇರ್ಫುಲ್ಲಾಗಿರಬೇಕು ಅಲ್ವಾ ಫ್ರೆಂಡ್ಸ್? ನಿಮಗೆ ಯಾವಾಗಾದರೂ ಆ ಥರ ಅನಿಸಿದೆಯಾ? ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂಥವರಿಂದ ಹೊಸಿ ದೂರ ಇರಿ ಅಂತ ಹೇಳ್ತೀನಿ. ಬನ್ನಿ, ಇದೇ ರೀತಿ ನನ್ನ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ನಮ್ಮ ಅಣ್ಣ ಅಪ್ಪರ್ ತಗೊಂಡು ಬಂದಿದ್ದ, ಹೇಗಿದೆ ಅಂತ. ಬಟ್ ನಾನೇ ಹಾಕೊಂಡ್ಬಿಟ್ಟಿದ್ದೀನಿ, ಫಿಟ್ಟಿಂಗ್ ಎಲ್ಲ ನನಗೆ ಐತೆ, ಅವರು ಕೊಡೋದು ಡೌಟು. ಹೇಗಿದೆ ಅಂತ ತೋರಿಸ್ತಾ ಇದೆ, ಬಟ್ ಹಾಕೊಂಡ್ಬಿಟ್ಟಿದ್ದೀನಿ, ತೋರಿಸ್ಲಾ? ಸೊ ಇವಾಗ ತಾನೇ ಬಂದಿದ್ದಾರೆ ವ್ಯಾಪಾರದಿಂದ. ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.